ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಸುಮಾರು ಒಂದು ಮೂವತ್ತು ವರ್ಷಗಳ ನಂತರ ಮೂವತ್ತು ವರ್ಷಗಳ ಸತತ ಹೋರಾಟದ ಹೋರಾಟ ಈ ಎಜೆ ಸದಾಶಿವ ಆಯೋಗದ ವರದಿಯನ್ನು ಸುಮಾ ಈ ಇದು ಕಾಂಗ್ರೆಸ್ ಸರ್ಕಾರ ಮೀನಾಮಿಷೆ ಅನಿಸುತ್ತೆ ಹೈ ಸುಪ್ರೀಂ ಕೋರ್ಟ್ ಆದೇಶ ಆದ್ರೂ ಒಂದು ವರ್ಷ ಗತಿಸಿತ್ತು ಅಯೋಸ್ಟ್ ಆಗಸ್ಟ್ ಒಂದೇ ತಾರೀಕು ಸುಪ್ರೀಂ ಕೋರ್ಟ್ ಆದೇಶ ಮಾಡಿತ್ತು ಏನಂದ್ರೆ ಎ ಜೆ ಸದಾಶಿವ ಆಯೋಗ ವರದಿಯನ್ನು ಜಾರಿಗೆ ಮಾಡಿರಿ ಅಂತ ಈಗಾಗ್ಲೇ ಆಂಧ್ರ ಮತ್ತು ತೆಲಂಗಾಣ ಮತ್ತು ಪಂಜಾಬ್ ರಾಜ್ಯದಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಆದ ತಕ್ಷಣನ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಿ ಬಟ್ ಅವರ ಸರ್ಕಾರ ಏನಾಗ್ಯದ ಅಂತಂದ್ರೆ ಈ ನಮ್ಮ ಸಮಾಜಕ್ಕೆ ಮೂಗಿಗೆ ತುಪ್ಪ ವರ್ಷ ಅಂತ ಇಲೆಕ್ಷನ್ ಬಂದ್ ಗಳ ಏನ್ ಹೇಳ್ತಾರ ಇಲ್ಲ ಮಾದರು ಮಾದರಿ ಜನಾಂಗದವ್ರಿಗೆ ನಾವು ಒಳ ಮೀಸಲಾತಿ ಕಲ್ಪಿಸ್ತೀವಿ ಅವ್ರು ನಾವು ಅದನ್ನ ಏನಿದ್ದು ನಾವು ಮಾಡ್ತೀವಿ ಏನು ಮಾಡಿಲ್ಲ ಸಿದ್ದರಾಮಯ್ಯ ಸರ್ಕಾರ ಮೊದಲ ಮೂಲ ಎಸ್ ಎಂ ಕೃಷ್ಣ ಇದ್ದಾಗ ಸರ್ಕಾರ ಏನಾಯಿತು ಈಜಸ್ವಿವ ವರದಿ ಜಾರಿಗೆ ಮಾಡಿತ್ತು ಜಾರಿಗೆ ಮಾಡಿದ ನಂತರ ನಮ್ಮ ಇದರ ಸರ್ಕಾರದಲ್ಲಿ ಬಿ ಜೆ ಪಿ ಸರ್ಕಾರದಲ್ಲಿ ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು ಈ ಒಳ ಮೀಸಲಾತಿಯನ್ನು ಹೆಚ್ಚಿಗೆ ಮಾಡಿತು ಏನಂದ್ರೆ ಹದಿನೈದು ಇದ್ದಿದ್ದು ಹದಿನೇಳು ಮಾಡಿತ್ತು ಎಷ್ಟೇ ಪರಿಶಿಷ್ಟ ಜಾತಿ ಇದ್ದಿದ್ದು ಮೂರು ಇದ್ದಿದ್ದು ಏಳು ಮಾಡಿತ್ತು ಈ ಥರ ಹೆಚ್ಚಿಗೆ ಮಾಡಿದರೂ ನಾವು ಯಾರ್ದು ಮತ್ತು ಮೀಸಲಾತಿಯನ್ನು ಯಾರು ಇನ್ನೊಂದು ಏನು ಅನ್ಯತಾ ಭಾವಸ್ಥರು ಏನು ಮಾಡ್ತಾರಂದ್ರೆ ಮೀಸಲಾತಿ ಇನ್ನೊಂದು ಜನಾಂಗಕ್ಕೆ ಇದ್ದದ್ದಂಥದ್ದು ಮೀಸಲಾತಿ ಕಸಗೊಂತೀವನು ನಾವು ಮೀಸಲಾತಿ ದಯವಿಟ್ಟು ಯಾರು ಒಂದು ಕಸಗೊಳಕತ್ತಿಲ್ಲ ಇದ್ದ ಮೀಸಲಾತಿ ನಮ್ಮ ಹಕ್ಕನ್ನು ನಾವು ಪಡ್ಕೊಳ್ಳಲಾದ ಹೋರಾಟ ಮಾಡ್ತೀವಿ ನಾವು ಇದ್ದ ಮೀಸಲಾತಿಯಲ್ಲಿ ಜಾತಿ ಗಣತಿ ವರ ಜಾತಿ ಗಣತಿ ವರದಿ ಪ್ರಕಾರ ನಮಗೆ ಮೀಸಲಾತಿ ಕೊಡ್ರಿ ಅಂತ ನಾವು ಕೇಳಕತ್ತೀವಿ ಹೊರತು ಇನ್ನೊಬ್ಬರದು ಮೀಸಲಾತಿ ಕಸಕೊಂಡು ನಮಗೆ ಕೊಡು ಅಂತ ನಾವು ಕೇಳಕತ್ತಿಲ್ಲ ಸುಮಾರು ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಒಂದು ವರ್ಷ ಗತಿಸಿತು ಒಂದು ವರ್ಷ ಗತಿಸಿದ್ರು ಸರ್ಕಾರ ಏನು ಹೇಳಿತು ಅಂತಂದ್ರೆ ಮೊನ್ನೆ ಇಲೆಕ್ಷನ್ದಾಗ ಬಾಯಿ ಬಾ ಬಾಯಿ ಇಲೆಕ್ಷನ್ದಾಗ ಏನು ಹೇಳಿತು ಇಲ್ಲ ನಾನು ಇಲ್ಲ ನಾನು ತಕ್ಷಣ ಇಲೆಕ್ಷನ್ ಆದ ತಕ್ಷಣ ನಾವು ಘೋಷಣೆ ಮಾಡ್ತೀವಿ ಅಂತ ಹೇಳ್ತೀವಿ ಇಲ್ಲಿವರೆಗೂ ಯಾವುದೇ ಘೋಷಣೆಯನ್ನು ಮಾಡಿಲ್ಲ ಸುಪ್ರೀಂ ಕೋರ್ಟ್ ಆದೇಶ ಆದ ನಂತರ ಇವ್ರಿಗೆ ಯಾಕ್ರಿ ಸದಾ ಇನ್ನೊಂದು ಆಯೋಗ ರಚನೆ ಮಾಡುವಂಥ ಅವಶ್ಯಕತೆ ಏನಿತ್ತು ಸುಪ್ರೀಂ ಕೋರ್ಟ್ ದಿನ ಇವ್ರು ಹೆಚ್ಚಿನವರ ಅಲ್ಲ ಸುಪ್ರೀಂ ಕೋರ್ಟ್ ಏನು ಆದೇಶ ಮಾಡದ ಅದನ್ನು ಪಾಲನೆ ಮಾಡಬೇಕು ಹೊರತು ಅದ್ರ ವಿರುದ್ಧವಾಗಿ ಮತ್ತೊಂದು ಆಯೋಗ ರಚನೆ ಮಾಡಿ ಅಂದ್ರೆ ಇದನ್ನ ದಿನ ದಿನವಾದ ದಿನ ಮುಂದೂಡುತ್ತ ಅಂದ್ರೆ ಇವ್ರೇನು ಇವರ ಮಾದಿಗರು ಏನೈತಿಲ್ಲ ಬಸವ ತತ್ವದ ಜನಾಂಗದವರು ಇವ್ರು ಯಾ ಏನೈತೆ ಅಂದ್ರೆ ಇವರು ಇದು ಮೃದು ಧೋರಣೆ ಅಂದ್ರೆ ಇವ್ರು ಹೇಳಿದಂಗೆ ಕೇಳ್ತಾರ ಅನ್ನುವಂಥದ್ದು ಒಂದು ತಲೆ ಇಟ್ಟುಕೊಂಡು ಇವ್ರಿಗೆ ಬರೀ ಕಾಲಹರಣ ಮಾಡ್ಕೊಂತ ಮುಂದಕ್ಕೆ ಹಾಕೋ ಅಂತ ಅದಕ್ಕೆ ನಾವು ಇನ್ನೇನೈತಿ ಅಂದ್ರೆ ಇಷ್ಟು ದಿನ ಇನ್ನು ಇಷ್ಟು ದಿನ ಕುಂತಂಗ ನಮಗ್ ಕುಂದ್ರಾಕ ಆಗುದಿಲ್ಲ ಯಾಕಂದ್ರೆ ಆಗಸ್ಟ್ ಒಂದನೇ ತಾರೀಕಿಗೆ ಒಂದು ವರ್ಷ ಆಯಿತು ಅವತ್ತು ಸಾಂಕೇತಿಕವಾಗಿ ಎಲ್ಲಾ ತಾಲೂಕು ಕೇಂದ್ರ ಆಡಳಿತದಲ್ಲಿ ಒಂದೇ ದಿನ ಸಾಂಕೇತಿಕವಾಗಿ ನಾವು ಧರಣಿಯನ್ನು ಮಾಡ್ತೀವಿ ಇದಕ್ಕೇನಾದರೂ ಸರ್ಕಾರ ಎಚ್ಚೆತ್ತುಕೊಳ್ಳದಿದ್ದರೆ ಉಗ್ರ ಹೋರಾಟ ಮಾಡ್ತೀವಿ ನಾವು ನಾವು ಜೈಲಿಗೆ ಹೋಗೋಕ್ಕೂ ಸಿದ್ಧ ನಾವು ಎಷ್ಟು ಮಂದಿ ಜೈಲಿಗೆ ಹಾಕ್ತಾರೆ ಇವರು ಜೇಲ್ ಸಾಲಂಗಿಲ್ಲ ಎಲ್ಲ ನಮ್ಮ ಮಕ್ಕಳು ಮರಿಲ್ಲ ಕಟ್ಕೊಂಡು ಜೈಲಿಗೆ ಹಾಕ್ಲಿ ನಾವು ಒಬ್ಬ ಜೈಲಿಗೆ ಹೋದ್ರೆ ನಾವು ಹೋದ್ವಿ ಅಂದ್ರೆ ಹಿಂದೆ ಎಲ್ಲಾ ಸಮುದಾಯದವರು ಜೈಲಿಗೆ ಬರ್ತಾರೆ ಜೇಲ್ ಎಷ್ಟು ಮಂದಿ ಇದು ಯಾರನ್ನೂ ತಡೆಯಂಗಿಲ್ಲ ಆದ್ರೆ ನಾವು ಹದಿನೈದನೇ ತಾರೀಕಿನ ಒಳಗ ಈ ಸದನದ ಒಳಗೆ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಎಚ್ಚರಿಕೆ ಕೊಡ್ತೀನಿ ನಮ್ಮ ಸಮಾಜದಲ್ಲಿ ಹದಿನೈದನೇ ತಾರೀಕಿನ ಒಳಗ ಮಾಡದೇ ಇದ್ರ ಉಗ್ರ ಇದು ಜಿಲ್ಲಾ ರಾಜಾದಂತ ಉಗ್ರ ಹೋರಾಟ ಮಾಡ್ತೀವಿ ನಾವು ನಾವು ಯಾವುದೇ ಇಲ್ಲ ಇದಕ್ಕೆ ನೇರವಾಗಿ ಉಗ್ರ ಹೋರಾಟದಲ್ಲಿ ಯಾರಿಗೆ ನಮ್ಮ ಸಮಾಜದವರಿಗೆ ಆಗಲಿ ಅಥವಾ ನಮ್ಮ ಬಂಧು ಬಾಂಧವರಿಗಾಗಲಿ ಏನೇ ಹಾನಿ ಉಂಟಾದ್ರೆ ಸಿದ್ದರಾಮಯ್ಯವ್ರ ಸರ್ಕಾರ ಹೊಣೆ ಇದ್ರು ಅವತ್ತ ರಕ್ತಪಾತ ಹರಿಲಿ ಅಥವಾ ಏನೇ ಹಾಳಾಗ್ಲಿ ಧ್ವಂಸ ಆಗ್ಲಿ ಅದಕ್ಕೆ ಎಲ್ಲ ಸಿದ್ಧಾರಿದೀವಿ ಯಾಕಂದ್ರ ಜಸ್ಟ್ ಸಹನೆ ರೀ ನಮಗ ಒಂದ್ ವರ್ಷ ಎರಡು ವರ್ಷ ಮೂವತ್ತು ವರ್ಷ ಅದು ಸತತವಾಗಿ ನಾವು ಬೇಡ್ತಾ ಇದ್ದೀವಿ ನೋಡ್ರಿ ನಮಗ ಕೊಡ್ರಿ ನಮಗ ದೀಕ್ಷೆ ಕೊಡಕತ್ತಿಲ್ಲ ನೀವು ನಮ್ಮ ಸಮಾಜಕ್ಕ ಅಂಕಿ ಸಂಖ್ಯೆಗಳ ಆಧಾರ ಮೇಲೆ ಮೇಲೆ ಮಾನ್ಯ ಎ ಸದಾಶಿವ ಮೂರ್ತಿಗಳು ಮಾನ್ಯ ಮುಖ್ಯ ಸದಾ ಮುಖ್ಯಮಂತ್ರಿ ಇದ್ರ ನ್ಯಾಯಮೂರ್ತಿಗಳು ಅಂಕಿ ಸಂಖ್ಯೆವಾಗಿ ಕರೆಕ್ಟ್ ಮತ್ತೆ ಇನ್ನೊಂದು ಯಾಕೆ ಬೇಕ್ರಿ ನಿಮ್ಗ ಇದನ್ ಮಾಡಾಕ ಆಯೋಗ ಮಾಡಾಕ ಅಂದ್ರ ದಿನ ಮುಂದ ಅದಕ್ಕೆ ನಾವು ಮುಂಬರುವ ದಿನಗಳಲ್ಲಿ ಹದಿನೈದನೇ ತಾರೀಕಿನ ಒಳಗಾಗಿ ಸಾಂಕೇತಿಕ ಧರಣಿ ಒಂದನೇ ತಾರೀಕಿಗೆ ಮಾಡ್ತೀವಿ ಹದಿನೈದನೇ ತಾರೀಕಿಗೆ ಒಳಗೆ ಈ ಸದನದಾಗ ಮಾಡದೇ ಇದ್ರ ಎಲ್ಲ ತಾಲೂಕು ಕೇಂದ್ರ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಅನಾಹುತ ಆದರೆ ಇದಕ್ಕೆ ಸಿದ್ದರಾಮಯ್ಯನವರ ಕಾರಣ ಅಂತ ನಾನು ಹೇಳಕ್ಕೆ ಇಷ್ಟ ಇಷ್ಟಪಡ್ತೀನಿ ಅದಕ್ಕೆ ಇವತ್ತು ಎಲ್ಲ ನನ್ನ ಸಂಘಟನೆದವರು ಮತ್ತು ಎಲ್ಲ ತಾಲ್ಲೂಕಿನ ಎಲ್ಲ ತಾಲೂಕಿನಿಂದ ಮತ್ತು ಹೂಬಳಿ ಮಟ್ಟದಿಂದ ಗ್ರಾಮ ಮಟ್ಟದಿಂದ ಅವತ್ತು ಜಿಲ್ಲಾದ್ಯಂತ ದೊಡ್ಡ ಹೋರಾಟ ಮಾಡ್ತೀವಿ ನಾವು ಹದಿನೈದನೇ ತಾರೀಕಿಗೆ ನಮ್ಮ ಅಧ್ಯಕ್ಷರು ಹೇಳಿದಂಗೆ ಹದಿನೈದನೇ ತಾರೀಕು ದೊಡ್ಡ ಹೋರಾಟ ಆಗ್ತದೆ ಆವತ್ತು ಸುಮಾರು ನಾವು ಹೆಣಿ ಬೆರಳೆಷ್ಟು ಎಣಿಕೆ ಅಂತ ಬರುವುದಿಲ್ಲ ಇವತ್ತೇನೈತಿ ಎಲ್ಲರೂ ಏನಾಗ್ಯದ ಅಂತಂದ್ರೆ ಕೆಲವೊಂದಿಷ್ಟು ಅರ್ಜೆಂಟ್ ಆಗಿ ಮೀಟಿಂಗ್ ಕರೋದ್ರಿಂದ ಕೆಲವೊಂದಿಷ್ಟು ಮಂದಿ ಬಂದಿಲ್ಲ ಇನ್ನೂ ವಿಷಯ ತಿಳಿಸ್ಬೇಕಾಗಿತ್ತು ವಿಷಯ ಏನೈತಿ ವಿಷಯ ತಿಳಿದಿಲ್ಲ ಆವತ್ತು ಹದಿನೈದನೇ ತಾರೀಕಿಗೆ ಸುಮಾರು ಹತ್ತು ಹದಿನೈದು ಸಾವಿರ ಜನಸಂಖ್ಯೆಯನ್ನು ಕರೆಸಿ ಹಳ್ಳಿ ಹಳ್ಳಿಯಿಂದ ಕರೆಸಿ ನಾವು ಜಿಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕ್ತಿವಿ ಅದಕ್ಕೆ ನನಗೆ ಸಿದ್ದರಾಮಯ್ಯ ಅವರಿಗೆ ಕೊನೆಯ ಎಚ್ಚರಿಕೆ ಈ ಸಲಹೆ ಮಾಡು ಇಲ್ಲವೇ ಮಡಿ ಅಂತ ಮಾಡಾಕಂತ ನಾವು ಇಷ್ಟಪಡ್ತೀವಿ ಎಸ್ ಎಚ್ ಲುಟಗೇರಿ ಅಂತ ಸಿದ್ದರಾಮಯ್ಯ ಅವರು ಅಹಿಂದ ಅಂತೇಳಿ ಇವತ್ತು ರಾಜ್ಯದ ಚುಕ್ಕಾಣಿ ಹಿಡ್ಕೊಂಡು ಕಂಟಿದ್ದಾರೆ ಆದ್ರೆ ಅಹಿಂದನಂತ ಒಂದು ಅವರು ಮನಸ್ಸಲ್ಲಿ ಮಾಡಿಕೊಂಡು ಇವತ್ತು ಮೂಲ ಅಸ್ಪೃಶ್ಯರಿಗೆ ಅಂದ್ರೆ ಮಾದಿಗರಿಗೆ ಶೋಷಣೆ ಒಳಪಟ್ಟಂಥ ಮಾದಿಗರು ಇವತ್ತು ಸುಮಾರು ಮೂವತ್ತು ವರ್ಷದಿಂದನೂ ನಾವು ನಿರಂತರವಾಗಿ ಹೋರಾಟದಲ್ಲೇ ಇದ್ವಿ ಆದರೆ ಅಂಬೇಡ್ಕರ್ ಅವರ ಕನಸು ಏನಿತ್ತು ಅದು ನಿಜವಾಗಿ ಸಿದ್ದರಾಮಯ್ಯವ್ರು ಮಾಡ್ತಾರೆ ಅನ್ನೋಂಥ ಒಂದು ನಿರೀಕ್ಷೆ ನಮ್ಮ ಸಮಾಜದವ್ರು ಇಟ್ಟು ಆದ್ರೆ ಇವತ್ತು ಸಿದ್ದರಾಮಯ್ಯ ಅವರು ಏನು ಮಾಡ್ಲಾಕತ್ತಾರಪ್ಪ ಅಂದ್ರೆ ಮಾದಿಗರು ಸೌಮ್ಯ ಸಭಾವದವರು ಇವರು ಬಸವ ತತ್ವದಲ್ಲಿದ್ದವರು ಇವ್ರಿಗೆ ಏನೂ ಗೊತ್ತಿಲ್ಲ ಇವರು ಹೋರಾಟ ಮುಂದೂಡ್ಕೊತ ಹೋದ್ರೆ ಇವರಿಗೆ ಇವತ್ತ ನಾಳೆ ಇವತ್ತ ನಾಳೆ ಅನ್ನೋಂಥ ಒಂದು ಭಾವನೆ ಇಟ್ಕೊಂಡು ಇವತ್ತು ನಮಗೆ ನಮ್ಮ ಬೇಡಿಕೆ ಏನದ ಮೂವತ್ತು ವರ್ಷದ್ದು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು ಕೂಡ ನಮಗೆ ಒಳ ಮೀಸಲಾತಿ ಜಾರಿಗೆ ಮಾಡ್ದೆ ಅನ್ಯಾಯ ಮಾಡ್ತಾ ಇದ್ದಾರೆ ಅದು ನಿಜವಾಗಿ ಮಾದರಿಗೆ ಮಾಡ್ತಿರುವಂಥ ಸಿದ್ದರಾಮಯ್ಯ ಸರ್ಕಾರ ನೀವು ಭಾಳ ಘೋರ ಅನ್ಯಾಯ ಮಾಡ್ತಾ ಇದ್ದೀರಿ ಆದರೆ ಇವತ್ತು ನಿನ್ನ ಮುಂದೆ ಇಷ್ಟು ದಿನ ಏನು ಮಾಡಿದಿರಿ ನಿನ್ನ ಮುಂದೆ ನಾವು ಮಾದೇವರು ಅದು ಸಹಾನುಭೂತಿಲಿಂದ ನಾವು ಇರ್ಲಕ್ಕೆ ಚಾನ್ಸ್ ಇಲ್ಲ ಯಾಕಪ್ಪ ಅಂದರೆ ನಮ್ಮ ಹಿರಿಯವರು ಮಾತಾಡಿದಾರೆ ಇಡೀ ರಾಜ್ಯ ತುಂಬಾ ಇಷ್ಟ ಧರಣಿ ನಡೆದಿದೆ ನಾವು ಸೈಲಕ್ನು ಇದೀವಿ ಹಿಂದೂ ಸಾಕಷ್ಟು ಜನರು ಇವತ್ತು ಆಂಧ್ರ ಪ್ರದೇಶದಲ್ಲಿ ಆಗಿರ್ಬೋದು ಅಥವಾ ಕರ್ನಾಟಕದಲ್ಲಿ ಆಗಿರ್ಬೋದು ಇಲ್ಲೇ ನಮ್ಮ ಬಸವ ಬಸವನ ಬಾಗೇವಾಡಿಯ ನಮ್ಮ ಸಹೋದರರು ನಾವು ಹೂ ಸಾರಿ ನಿಮ್ಮ ನಿಮ್ಮ ಒಂದು ಗೋರ್ಮೆಂಟ್ನಲ್ಲೇ ನಾವು ಸ್ಟ್ರೈಕ್ ಮಾಡುವಂಥ ಸಂದರ್ಭದಲ್ಲಿ ಅನಾಹುತಗೀಡಾದೀವಿ ಅಷ್ಟೆಲ್ಲ ಜೀವ ಕಳ್ಕೊಂಡ್ರು ನಿನ್ನ ನಮ್ಮ ಮಾದಿಗರ ರಕ್ತ ಎಷ್ಟು ಕುಡಿಬೇಕಂತ ಮಾಡಿದ್ದೀರಿ ಸಿದ್ದರಾಮಯ್ಯವರೇ ಇವತ್ತು ಯಾಕೆ ನಿಮಗೆ ಮಾದಿಗರು ಓಟ್ ಹಾಕಿಲ್ಲ ನಾವು ನಿಮ್ಗೆ ಸಾರಿ ನಿಮ್ಮ ಸರ್ಕಾರ ಬಿದ್ದಾಗ ದೆಹಲಿಯಲ್ಲಿ ಒಂದು ಪ್ರೆಸ್ಮೆಂಟ್ ಮಾಡಿದಿರಿ ಮಾಡಿದ್ರಿ ಅದು ನೆನಪಿಟ್ಟು ನೆನಪಿ ಉಳಿದಿಲ್ಲ ನಿಮ್ಗ ಸ್ಟೇಟ್ಮೆಂಟ್ ಒಳ ಮೀಸಲಾತಿ ಜಾರಿಗೆ ಬರಲ್ದೆ ಇರೋದಕ್ಕೆ ಕಾರಣ ಕಾರಣದಿಂದ ನಾವು ಮತ್ತು ಮುಂದಿನ ದಿನಮಾನದಲ್ಲಿ ಎಚ್ಚರಿಕೆ ಕೊಡ್ತೀವಿ ಸಿದ್ದರಾಮಯ್ಯ ಅವರೇ ಮುಂದಾದರೂ ನಿಮ್ಗೆ ನಾವು ಕೆಡವೆ ಕೆಡುತ್ತೀವಿ ಅನ್ನೋಂಥ ಒಂದು ಆತ್ಮವಿಶ್ವಾಸ ಮಾದಿಗರ ಬಲಿ ಐತಿ ಯಾಕಪ್ಪ ಅಂದ್ರೆ ಇವತ್ತು ಮಾದಿಗರು ಸೌಮ್ಯ ಸ್ವಭಾವದಿಂದ ಇದ್ದು ಗೊತ್ತು ಹೋರಾಟ ಮಾಡಿ ನ್ಯಾಯ ಪಡ್ಕೊಂಡಿದ್ದು ಗೊತ್ತೈತಿ ಇದು ಭಾರತ ದೇಶದಲ್ಲೇ ಒಂದು ಇತಿಹಾಸ ಐತಿ ನಮ್ಮ ಮಾದಿಗರದು ಆದ್ರೆ ಒಂದು ಸೌಮ್ಯ ಸ್ವಭಾವದಿಂದ ಇದ್ದೀವಿ ಅದಕ್ಕೆ ನೀವು ದುರ್ಬಳಕೆ ಮಾಡ್ಕೊಂಡು ನೀವು ಅನಥಾ ಭಾವದಿಂದ ತಿಳ್ಕೊಂಡು ಇವರಿಗೆ ನೆಗ್ಲೆಕ್ಟ್ ಮಾಡೋಂಥ ಕೆಲಸ ದಯವಿಟ್ಟು ಮಾಡಬೇಡ್ರಿ ನಾಳೆ ನಮ್ಮ ಬಿಜಾಪುರ ಜಿಲ್ಲೆಯ ಸಮಸ್ತ ಮಾದಿಗ ಬಾಂಧವರಿಗೆ ನಾವು ವಿನಂತಿ ಮಾಡ್ತೀನಿ ಈ ಸಂದರ್ಭದಲ್ಲಿ ನಾಳೆ ಒಂದನೇ ತಾರೀಕು ನಡೆಯುವಂತ ಒಂದು ಧರಣಿಯಲ್ಲಿ ದಯಮಾಡಿ ಪ್ರತಿಯೊಂದು ಹಳ್ಳಿಯಲ್ಲಿ ಪ್ರತಿಯೊಂದು ಕುಟುಂಬದಿಂದ ತಾವು ಎಲ್ಲರೂ ಬಿಜಾಪುರ ಜಿಲ್ಲೆಗೆ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ತೀರ ಅಂತೇಳಿ ನಾ ಆತ್ಮವಿಶ್ವಾಸದಿಂದ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಮತ್ತು ಈಗ ಎರಡು ಮೂರನೇ ವರ್ಷ ಹೋಗ್ಯಕ್ ಬರ್ತು ಸಿದ್ದರಾಮಯ್ಯ ನಿದ್ರೆಯಲ್ಲಿ ಜರುಗ್ಯಾರೋ ಏನೋ ಗೊತ್ತಿಲ್ಲ ನಮ್ಮ ಸಮಾಜದಿಂದ ಸಿದ್ದರಾಮಯ್ಯ ಅವರು ಅಲ್ರೀ ಸಿದ್ದರಾಮಯ್ಯ ಅವರ ಹುಬ್ಬಳ್ಳಿ ಹಳ್ಳಿ ಕಾರ್ಯಕ್ರಮದಾಗ ನಮ್ಮ ಜನ ಎಷ್ಟು ಏಳು ಜನ ಸತ್ತು ನಿದ್ದೆ ಆಗಿದೆಯಾ ಇನ್ನು ಇನ್ನು ನಾವು ನಿಧಿ ನಿನ್ನ ನಿಧಿ ನೀತಿಗಳನ್ನ ನಾವು ಇನ್ನ ಸಿದ್ದರಾಮಯ್ಯ ಸರ್ಕಾರಕ್ಕೆ ಎತ್ತರಿಕಿ ಗಂಟೆ ಕೊಡ್ತೀವಿ ಉಗ್ರ ಹೋರಾಟ ಮಾಡ್ತೀವಿ ರಾಜ್ಯದ ಅಂತ ಜಿಲ್ಲೆಯಲ್ಲಿ ಇಲ್ಲಿ ಹತ್ರ ಸುಮಾರು ಹತ್ತು ಹದಿನೈದು ಸಾವಿರ ಜನ ಕಳಿಸಿ ನಿಮಗೆ ಹೋರಾಟ ಮಾಡ್ತೀವಿ ಡಿ ಸಿ ಕಚೇರಿಯಲ್ಲಿ ಧರಣಿ ಮಾಡ್ತೀವಿ ನಿನ್ನ ನಿಧಿಗೆ ನಿಧಿ ಮಾಡುದ ನಿನ್ನ ನಿಧಿ ಮಾಡಿದ್ವಿ ಅಪ್ಪ ಎತ್ತರ ಮಾಡ್ತೀವಿ ನಾವನ್ನ ಸಿದ್ದರಾಮಯ್ಯ ಅವರೇ ಸ್ವಲ್ಪ ಸಮಾಜಕ್ಕೆ ನೋಡಿ ಒಳ್ಳೆ ನೋಡ್ರಿ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಾಹೇಬ್ರೆ ನಿದ್ದೆ ಕೂಡಬ್ಯಾಡ್ರಿ ಕೂತಲ್ಲಿ ನಿದ್ದೆ ಮಾಡ್ತೀರಿ ನೀವು ಹಾಂ ಮಾಡ್ತಾರೆ ಕೂತಲ್ಲಿ ನಿದ್ದೆ ಮಾಡ್ತಾರೆ ನೀವು ನಿದ್ದೆ ಮಾಡಿ ನಿದ್ದೆ ಎತ್ತತ್ತು ಕೇಳಿಸ್ತೀವಿ ನಾವು ಎಷ್ಟು ದಿನ ಕುಂದ್ರ ಕುಂದ್ರಬರೋ ಮೂವತ್ತು ವರ್ಷ ಆಯ್ತು ಹೋರಾಟ ಮಾಡಾಕತ್ತಿ ದಯವಿಟ್ಟು ಹಾಂ ಅಯ್ಯಪ್ಪ ದೊಡ್ಡ ನನ್ನ ಹೆಸರು ನಾವು ಮಾದಿಗರು ಸುಮಾರು ಮೂವತ್ತು ವರ್ಷದಿಂದ ಹಂಗೆ ಕಳೆದು ರೋಡ್ ಉಳ್ಳಾಡಿ ಬೀದಿಗೆ ಹೋರಾಟ ಮಾಡಿ ಸುಮಾರಿಗೆ ಏನಾದರೂ ಹೋರಾಟ ಮಾಡಿ ಮೂವತ್ತು ವರ್ಷ ಕಳೆದು ಹೋಗಿದ್ವಿ ಮತ್ತು ಈಗಾಗಲೇ ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯ ಆದೇಶ ಮಾಡಿದರೂ ಕೂಡ ಏನಲ್ಲ ಇವತ್ತಿನವರೆಗೆ ಜಾರಿಗೆ ತಂದಿಲ್ಲ ಮತ್ತು ಇವು ಎ ಜೆ ಶಿವ ಎ ಜೆ ಸದಾಶಿವ ಆಯೋಗ ಮತ್ತು ಈ ಇನ್ನಿತರ ಆಯೋಗಗಳು ನಮ್ಮ ನಾಲ್ಕು ಮೂವತ್ತು ಹಾಸೋರ್ದು ಈಗ ನೀವು ಸರ್ಕಾರಗಳು ಆಯೋಗಗಳು ರಚನೆ ಮಾಡ್ತೀರಿ ಅದಕ್ಕೂ ಒಗ್ಗೊಳ್ಳೋನು ವೇಸ್ಟ್ ಮಾಡಕತ್ತೀರಿ ನೀವು ಸಾರ್ವಜನಿಕ ದುಡ್ಡುಗಳನ್ನು ಯಾಕೆ ವೇಸ್ಟ್ ಮಾಡಕತ್ತೀರಿ ಈ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಿಗೆ ನೀವು ಗೌರವ ಕೊಡಲಾಗಿರಿ ಯಾಕಂದ್ರೆ ನ್ಯಾಯಮೂರ್ತಿಗಳನ್ನ ನಾನು ನೀವು ನೇಮಕ ಮಾಡಿರ್ತೀರಿ ಸದಾಶಿವ ಆಯೋಗ ನೀವು ರಚನೆ ಮಾಡಿರ್ತೀರಿ ಮತ್ತು ಅವರು ಮಾಡೋದು ಉದ್ದೇಶ ನ್ಯಾಯಮೂರ್ತಿಗಳಿಗೆ ನೀವು ಅಗೌರವ ತೋರಿಸ್ದಂಗೆಲ್ಲ ಹೌದಿಲ್ರಿ ನ್ಯಾಯಮೂರ್ತಿಗಳಿಗೆ ಅಗೌರವ ತೋರ್ಸ್ದಂಗೆ ನೀವು ಯಾಕಂದ್ರೆ ಅವ್ರನ್ನ ನೇಮಕ ಮಾಡ್ತೀರಿ ಯಾಕೆ ವೇಸ್ಟ್ ರೊಕ್ಕ ಯಾಕೆ ಹಾಳು ಮಾಡ್ತೀರಿ ನೀವು ಸಮಾಜಕ್ಕೆ ನ್ಯಾಯ ಕೊಡೋರಿದ್ದೀರಿಲ್ಲ ಸಾಮಾಜಿಕ ನ್ಯಾಯ ಕೊಡ್ತಿದ್ದೀರಿ ಅಪ್ಪ ಅಂತಂದ್ರೆ ಇಮಿಡಿಯೇಟ್ ಅದನ್ನು ಪಾಸ್ ಮಾಡಬೇಕು ಕುದುರೆಗೆ ಅನ್ನೋದು ಹಿಂದೆ ತಾಂಗಗಳು ಕುದುರೆಗೆ ಮೇವು ಕಟ್ಟಿರ್ತಾರೆ ಆ ಆಶೆಗೆ ಕುದುರೆ ಅನ್ನೋದು ಆ ಮೇವು ನೋಡ್ಕೊತ ಅದು ಆ ರೀತಿ ಮಾದಿಗರಿಗೆ ನೀವು ಏನಪ್ಪಾ ಅಂತಂದ್ರೆ ಕುದುರೆಗೆ ಮೇವು ಕಟ್ಟಿದಂಗೆ ಆಶೆ ತೋರ್ಸ್ಕೊತ ಹೊಂಟ್ರಿ ಇವತ್ತು ಮಾಡ್ತೀನಿ ನಾಳೆ ಮಾಡ್ತೀನಿ ಇವತ್ತು ಮಾಡ್ತೀನಿ ನಾಳೆ ಮಾಡ್ತೀನಿ ಏನಪ್ಪ ಅಂತಂದ್ರೆ ಈ ಆಗಸ್ಟ್ ಹದಿನೈದರೊಳಗೆ ನೀವು ಒಂದು ವೇಳೆ ಜಾರಿಗೆ ಮಾಡಿದ್ರೆ ಈ ಒಳ ಮೀಸಲಾತಿ ಜಾರಿ ಮಾಡದೇ ಇದ್ದರೆ ನಾವು ಕರ್ನಾಟಕ ರಾಜ್ಯಾದ್ಯಂತ ಮತ್ತು ಈ ಗುಜರಾತದಲ್ಲಿ ಗುಜ್ರು ಯಾವ ರೀತಿ ಹೋರಾಟ ಮಾಡಿದರು ಜೀವ ತ್ಯಾಗ ಮಾಡಿ ಸಮಾಜಕ್ಕಾಗಿ ನಾವು ಕೂಡ ಎಲ್ಲರೂ ಜೀವ ಕೊಟ್ಟು ಏನಪ್ಪ ಅಂತಂದ್ರೆ ನಾವು ಉಗ್ರ ಹೋರಾಟ ಮಾಡಿ ನಾವು ನ್ಯಾಯ ಪಡ್ಕೊಳ್ಳೋಕೆ ಸದಾ ಸಿದ್ಧರಿದ್ದೇವೆ ಅಂತೇಳಿ ಈ ಮೂಲಕ ನಾವು ಹೇಳೋಕ್ಕೆ ಇಚ್ಛೆ ಪಡ್ತೀನಿ ಪ್ರಭಾಕರ್ ವಕೀಲರು ವಿಜಯಪುರ ಥ್ಯಾಂಕ್ ಯು ಸರ್ ಮತ್ತು ಅದರಂತೆ ನಮ್ಮ ನಮ್ಮ ಸಮಾಜದ ಎಲ್ಲ ಮುಖಂಡರು ಮತ್ತು ಹಳ್ಳಿಯಿಂದ ಮಾಧ್ಯಮ ಮಿತ್ರರಿಗೂ ಕೂಡ ಏನಪ್ಪಾ ಅಂತಂದ್ರೆ ಈಗ ನಮ್ಮ ಒಳಮೀಸಲಾತಿ ಹೋರಾಟಕ್ಕೆ ಏನದ ಏನು ಮಾಧ್ಯಮದವರೇ ನಮ್ಗೆ ಹೈಲೈಟ್ ಮಾಡಿ ನಮ್ಮನ್ನು ಏನದ ಎಬ್ಬಿರಿ ಸಮಾಜಕ್ಕೆ ತೋಷಿ ಕೊಟ್ಟಿರಿ ಒಳ ಮೀಸಲಾತಿ ಹೋರಾಟಕ್ಕೆ ಅದಕ್ಕೆ ನಮ್ಮ ಮಾಧ್ಯಮ ಮಿತ್ರರಿಗೆ ಮತ್ತು ನಮ್ಮ ಸಹೋದರ ಹಳ್ಳಿಯಿಂದ ಬಂದಂಥ ಎಲ್ಲ ನಮ್ಮ ಸಹೋದರರಿಗೆ ಎಲ್ಲರಿಗೆ ನಮಸ್ಕಾರ ನಾನು ಮಾತು ಮುಗಿಸ್ತೇನೆ ಆಗಸ್ಟ್ ಒಂದರಂದು ಒಳ ಮೀಸಲಾತಿ ಹೋರಾಟ ಕುರಿತು ಕರೆ ಕೊ ಕರೆ ಕೊಡ್ತಾ ಇದೀವಿ ಹೋರಾಟ ಸಲುವಾಗಿ ಸುಮಾರು ನಲವತ್ತು ವರ್ಷಗಳ ಹೋರಾಟವಾದ ಎಡಿ ಸದಾಶಿವ ಹಾಗೂ ನ್ಯಾಯಮೂರ್ತಿ ಆಯೋಗ ಜೆ ಸಿ ಮಾಧುಸ್ವಾಮಿ ಅವರ ವರದಿ ಪರಿಗಣಿಸಿ ಆಗಸ್ಟ್ ಹದಿನೈದರ ಒಳಗೆ ಪರಿಶಿಷ್ಟ ಜಾತಿ ಮೀಸಲಾತಿ ಜಾರಿಗೊಳಿಸಬೇಕು ಇಲ್ಲವಾದಲ್ಲಿ ರಾಜ್ಯ ವ್ಯಾ ವ್ಯಾಪ್ತಿ ಗಂಭೀರ ಸ್ವರೂಪದ ಹೋರಾಟ ನಡೆಸಲಾಗುವುದು ಒಳ ಸುಪ್ರೀಂ ಕೋರ್ಟ್ ಆದೇಶ ಆದರೂ ಕೂಡ ಇದುವರೆಗೆ ಕೇಂದ್ರ ರಾಜ್ಯ ಸರ್ಕಾರದ ಕಾಂಗ್ರೆಸ್ ಸಿದ್ದರಾಮಯ್ಯ ಸರ್ಕಾರದವರು ಒಳ ಮೀಸಲಾತಿ ನೀಡುತ್ತಿಲ್ಲ ಮತ್ತು ಒಳ ಮೀಸಲು ನೀರು ಮೀನ ಹಾಗಾಗಿ ಆಗಸ್ಟ್ ಒಂದರಂದು ನಾವು ಈಗ ಸುಪ್ರೀಂ ಕೋರ್ಟ್ ಆದೇಶ ಆಗಿ ಒಂದು ವರ್ಷ ಆದರೂ ಕೂಡ ಇನ್ನೂ ಕೂಡ ಯಾವುದೇ ರೀತಿಯಲ್ಲಿ ರಾಜ್ಯ ಸರ್ಕಾರದವರು ಅದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಸುಮ್ಮನೆ ಕಾಲಹರಣ ಮಾಡ್ತಾರೆ ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ನಡೆಸಬೇಕಾಗುತ್ತೆ ಅದೇ ರೀತಿಯಾಗಿ ಆಗಸ್ಟ್ ಒಂದರಂದು ಸಾಂಕೇತಿಕ ನಾವು ಹೋರಾಟ ಮಾಡೋಕ್ಕೆ ರಾಜ್ಯವ್ಯಾಪ್ತಿ ಹಮ್ಮಿಕೊಂಡೇವೆ ಎಲ್ಲ ತಾಲೂಕಿಂದ ನಮ್ಮ ಜನಗಳು ಒಗ್ಗೂಟಿ ಎಲ್ಲ ಸಂಘಟನೆಗಳ ಒಗ್ಗೂಟದಿಂದ ನಾವು ಈ ಸ ಹೋರಾಟವನ್ನು ಹಮ್ಮಿಕೊಂಡೇವೆ